ಎಲ್ಲಿದ್ದಾಳಮ್ಮ?
ನೀ ನೋಡಿಲ್ ಬಿಡವ.
ಇಲ್ಲವ.
ಬಾಗಲ್ದಾಗ ಕುಳುಬ ನೋಟ್ಯಾರ ಅಂತ ತಿಳ್ಕೊಂಡಿ.
ಹಾಗೇನಿಲ್ಲ.
ಇದೇ ಕೊರವಂಜಿ ರೂಪ.
ಕೊರವಂಜಿ ಇವೇನು?
ನಮಸ್ಕಾರ ರೀ. ದೊಡ್ಡವ್ರಿಗೆ ಎಷ್ಟೇ ಮರ್ಯಾದೆ ಇರ್ತದ, ಸಣ್ಣವ್ರಿಗೆ ಎಷ್ಟೇ ಮರ್ಯಾದೆ ಇರ್ತದ.
ಇರ್ತದ. ಹಾ.
ಯಾರೋ ಮನೆಗೆ ಬಂದ್ರು ಮಾತಾಡ್ಸೋ ಪದ್ಧತಿ ಕಲ್ಕೋಬೇಕು ತಾಯಿ. ದೊಡ್ಡ ಬಾಯಿಂದ ಸಣ್ಣ ಮಾತುಗಳು ಯಾವಾಗ್ಲೂ ಬರಬಾರ್ದು.
ನಾನೇನಮ್ಮ?
ಏನಂತ?
ಕೊರವಂಜಿ ಅಂದ್ರೆ ಈಕಿನ ಏನು ಅದೇ?
ಕೊರಂಜಿ ಅಂದ್ರ ಆಕಿನ, ದರ್ಶನ ಅಂದ್ರ ನೀನ, ದೂತಿ ಅಂದ್ರ ನಾನ.
ಹಾ. ಹೌದು. ಇದ್ಯಾರು ಗೊತ್ತಿಲ್ಲ?
ಹೇಳ್ಕೊತ ಹೋದ್ರ ಹೇಳ್ಕೊತ 2 ದಿನ ಅಂತ ಬೆನ್ನತ್ಲಿನ.
ಯಾಕ?
ಹಾ.
ಇರ್ಲಿವ.
ಹವ.
ಕೊರಂಜಿ ಬಹಳ ಚಂದ ಇದ್ದಾಳ.
ಮೈವ, ನಿನ್ನ ಮುಂದೆ ಕರೆನೆ ಹೇಳ್ತಾನ.
ಕರೇನ್ ಹೇಳ.
ಚಂದ ಅದಳತ್ತ ಕರ್ಕೊಂಡ್ ಬಂದನು.
ಹೌದು.
ಸೊಂಡರ್ಕ, ಕಣ್ಣರ್ಕ, ಮೂಗರ್ಕ, ಕಿಯರ್ಕ ಒಂದಿಟ ಮುದುಕಿ ಹಂಗ ವಯಸ್ಸಿಗೆ ಆಗಿತ್ತಂದ್ರ ಹತ್ತಿದ ಬಸ್ ಹತ್ತಿದ್ದಿಲ್ಲ.
ಏಯ್ ಮುದುಕಿ ಯಾಕ ಕಳಕಿ?
ಆ.
ಅಟ್ ಹುಷಾರಲ್ಲ ನೀನು.
ಓ, ಬಾಳ ಹುಷಾರ್ರಿ.
ಇಲ್ಲಿ ಕೆಟ್ಟರ ಚಂದ ಇದ್ದಾಳ ಬಿಡು.
ಆಕೆ ಹಂಗದಾಳ ನೋಡು.
ಇರ್ಲಮ್ಮ.
ಹಾ?
ಈ ಕೊರಂಜಿ ನೋಡ್ಕೊಡೆ.
ಏನಾತು?
ನನಗ್ ಹೀಗೆ ಹೆಂಗಾಗ್ಲಿಕ್ಕೆ?
ಅಲ್ಲವಾ, ಬರೋದ್ರ ಈಗ ಬಂದು ಏನಾರ ಆತು?
ಕರೆ.
ಹಾ, ವೀರಹ.
ವೀರ ವೀರವ ತಾಪ ಹೆಚ್ಚಿತಮ್ಮ.
ಹೌದು.
ಇವಳೆಲ್ಲ ಕೊರವಿ ಹನ್ಮತ್ ನನ್ನ ಮಸದು ಸಿರರು ಕರೆಯಮ್ಮ. ಪುರುಷರಲ್ಲಿ ಮನಗೆರಗಬಹುದು, ದೇಶ ತಿರುಸುವಳು ಚಿತ್ತ ಪವರ್ಷುವಳಮ್ಮ. ಐದು ಧೋಪಾರದಿಂದ ಮೈವಾಗಬಹುದು, 10,000 ಕಕ್ಕೆನ್ನ ಮನಸ್ಸು ಅಣ್ಣರಿಗಾಗದಮ್ಮ.
ಅಣ್ಣರಿಗಾಗದಮ್ಮ, ಅಣ್ಣರಿಗಾಗದು.
ದೂತಿ.
ತೋರಲ್ಲಿ ಏನ ಬರ್ರಿ.
ಜಗತ್ತಿನ ರೂಢಿ ಏನದ?
ಏನದ ತಾಯಿ?
ಸ್ತ್ರೀ ಅನ್ನೋ ಮನುಷ್ಯ ಪುರುಷರ ಮ್ಯಾಗ, ಪುರುಷರ ಮನಸ್ಸು ಸ್ತ್ರೀಯರ ಮ್ಯಾಗ.
ಹೌದು. ತೋ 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 ಹಣಗಲಾಟ ಬೇರೆ, ಹೆಣ್ಮಕ್ಳ ಮನಸ್ಸು ಗಂಡ ಮಕ್ಕಳ ಮೇಲೆ, ಗಂಡ ಮಕ್ಕಳ ಮನಸ್ಸು ಹೆಣ್ಮಕ್ಳ ಮೇಲೆ.
ಕೊರಂಜನ ಹೆಣ್ಮಗಳು.
ಆಕೆ ಹೆಣ್ಮಗಳು.
ನಾನು ಹೆಣ್ಮಗಳು.
ನಿಯಂತ್ರ ಪಕ್ಕ.
ಪಕ್ಕ ಬೇರೆ, ಕಚ್ಚ ಬೇರೆ.
ಯಾವಾಗಿದ್ರು ಎರಡು ಭಾಗ.
ಏನವು?
ಪಕ್ಕ ಪಕ್ಕನ್ನ ಬೇರೆ, ಕಚ್ಚ ಕಚ್ಚನ್ನ ಬೇರೆ.
ಅವೇನ್ ಸಿಗ್ತಾವ?
ಅವ ಅದು ಇಲ್ಲೇ ಸವದತ್ತಿ ತಾಲೂಕು.
ಇರ್ಲಿ ಬಿಡಮ್ಮ.
ಹಾ.
ರೋಪಲ್ಯರ್ ದನಿಯಲ್ಲಿ ಹೋಗ್ತದ.
ಒಂದ್ ಮಾತು ಮಾತಾಡ್ಸ.
ಒಂದ್ ಮಾತು ಬಂದ್ರೆ ಎಬ್ಬಿಸ್ಬಿಡ್ನು.
ಈಗ ಕಳಿಸೇ ಬಿಡು ನೀನು.
ಚಾಲು ಹಿಡ್ದದ ಹಿಂದ. ಕೊರಂಜಿ ನೋಡಿದ, ಕೊರವಂಜಿ ನೋಡಿ ಧನ್ಯಳಾದೆನ್ನ, ಕೊರವಂಜಿ ನೋಡಿ ಧನ್ಯಳಾದೆನ್ನ, ಧನ್ಯಳಾದೆನ್ನ, ಧನ್ಯಳಾದೆನ್ನ.
ಕೊರವಂಜಿ ನೋಡಿ ಧನ್ಯಳಾದೆನ, ಕೊರವಿ ನಿನ್ನ ನೋಡಿ ಧನ್ಯಳಾದೆನ, ಧನ್ಯಳಾದೆನ ಧನ್ಯಳಾದೆನ
ಕೊರವಂಜಿ ನೋಡಿ ಧನ್ಯಳಾದೆನ್ನ, ಕೊರವಂಜಿ ನೋಡಿ ಧನ್ಯಳಾದೆನ್ನ, ಧನ್ಯಳಾದೆನ್ನ, ಧನ್ಯಳಾದೆನ್ನ.
ನಿನ್ನ ನೋಡಿ ನಾನು ಧನ್ಯಳಾದೆನ ಕೊರವಿ, ನಿನ್ನ ನೋಡಿ ಧನ್ಯಳಾದೆನ ಧನ್ಯಳಾದೆನ ಧನ್ಯಳಾದೆನ.
ಧನ್ಯಳಾದೆನ ಕೊರವಿ ನಿನ್ನ ರೂಪವನ್ನು ನೋಡಿ, ರನ್ನೇ ಶಿವಸತಿ ನಾನೆಂದು ಕರಸಿದಿನಲೇ ಧನ್ಯಳಾದೆನ್ನ, ಕೊರವಂಜಿ ನೋಡಿ ಧನ್ಯಳಾದೆನ್ನ, ಕೊರವಂಜಿ ನೋಡಿ ಧನ್ಯಳಾದೆನ್ನ, ಧನ್ಯಳಾದೆನ್ನ, ಧನ್ಯಳಾದೆನ್ನ. ಕೊರಂಜಿ, ಏ ಕೊರಂಜಿ, ಇನ್ನು ನೋಡಿ ಧನ್ಯ ಅದನಿ.
ದರ್ಶಾನಿ.
ಹಾ.
ನನ್ನನ್ನು ನೋಡಿ ಜಗತ್ನ ಧನ್ಯ ಆಗ್ತದ, ನೀ ಆಗೋದು ಅಂದ್ರೆ ಏನ್ ದೊಡ್ಡ ಮಾತ?
ಕೇಳಿದೆ.
ಏನಂತ್ರಿ?
ಕೊರಂಜಿ, ನಿನ್ನೆ ನೋಡಿ ಧನ್ಯ ಅಂದ್ರೆ ಏನ್ ಬೇಕೇನ?
ಹಾ. ಹೌದು.
ನೀ ಧನ್ಯ ಆಗೋದೇನ?
ಹಾ.
ನನ್ನ ನೋಡಿ ಇಡೀ ಜಗತ್ತಿನ ಧನ್ಯ ಆಗತ್ ಹೇಳ್ತಾಳ.
ಬರೋಬ್ಬರಿ ಆತಲ್ಲ.
ಬರಬ್ಬರಿ.
ಇವ ಜಗತ್ನ ತಿರುಗ್ತಾಳಕಿ.
ತಿರುಗಲಿ.
ಆದ್ರಾಗ ಯಾರೊಬ್ರು ಆಗಿದ್ರು.
ಯಾರೋ ಒಬ್ರು ಏನಾಗ್ತಾರೋ?
ಹಾ?
ಜಗತ್ತಿನ ಧನ್ಯವಾಗಿ ಯಾರಿಂದ?
ಯಾರಿಂದ ತಾಯಿ?
ನಿನ್ನ ಪರಮಾತ್ಮ.
ಹೌದು.
ಆದ ಕಾರಣ ಕೊರಂಜಲ ಪರಮಾತ್ಮರ ಹೌದು. ಯಾಕ?
ಬೆಕ್ಕಿನ ಕನಸನ್ಯಾಗ ಇಲ್ಲಿನ ಬರ್ತಾವ ನಾನು.
ಇಲ್ಲಿ ಇದ್ದಲ್ಲಿ ಬೇಕ್ ಬರತಾವ.
ಬರುವ ಬಿಡು. ಅವೆಲ್ಲ.
ಹೌದಿಲ್ಲ ಜೊತೆ?
ಬಾಲ ಹೆಂಗ ಹೆಂಗ ಮಾಡ್ಕೋತ ಏವ.
ಬರ್ತಾವ ಬಿಡೋ. ಎಷ್ಟು ವರ್ಣನ ಮಾಡಿ ಹೇಳಾಕತ್ತೀವ.
ಅಲ್ಲವಾ?
ಹಾ.
ಈಗ ಒಂದ್ ಕೆಲಸ ಮಾಡ.
ಏನದು?
ಒಂದು ಪ್ರಶ್ನೆ ಮಾಡು, ಉತ್ತರ ಹೇಗೆ ಬರ್ತದ ನೋಡೋನು.
ಈಗ ಕೊರಂಜಿ, ಏ ಕೊರಂಜಿ, ನನ್ನ ಮನದಲ್ಲಿ ಮತ್ತೆ ಹೇಳಿ ಏನ?
ಹಾ.
ಕೇಳಿದ್ರ ಹೇಳೇನ?
ಅವಿಕಿ ಸೊಕ್ಕ.
ಏನಂತ ಆಡ್ರಿಕಿ?
ಕೇಳಿದೆ ಅಂದುದೆ.
ಏನಂತ?
ಕೊರಂಜಿ, ನನ್ನ ಮನಸ್ಸಿನಿಂದ ಮತ್ತೆ ಹೇಳಿ ಅಂದ್ರೆ ಕೇಳಿದ್ರೆ ಹೇಳೇನಿ ಅಂತ.
ಹಾ. ಕೇಳಿದ್ರ ಹೇಳು.
ಹೌದು.
ಎಲ್ಲ ಇದ್ರ ಸೊಕ್ಕಿನ ಜಾತೆ.
ಅದು ಹ್ಯಾಗ?
ಇವಕ್ ಸೊಕ್ಕ ಬಾರಿ.
ಹೇಗಮ್ಮ?
ಹಾಲಿಗೆ ಉಕ್ಕ ಬಾಳ, ಬೆನ್ನಿಗೆ ಬೆಕ್ಕ ಬಾಳ, ಪೊಲೀಸರಿಗೆ ಹಕ್ಕ ಬಾಳ, ತಲ ಲೆಕ್ಕ ಬಾಳ, ವಕೀಲರಿಗೆ ಬುಕ್ ಬಾಳ, ಪಾತ್ರದವ್ರು ರೊಕ್ಕ ಬಾಳ, ತಿರ್ಕೊಂಡ್ ತಿನ್ಕೊರಂಜರ್ ಸೊಕ್ಕ ಬಾಳ.
ಹಾ. ಉಸಲ್ ಆರ್ಸ್ವಂದಿಲ್ಲ.
ಏ ಇವತ್ತ ಹಂಗಾಕತ್ತವ.
ಇಂಥ ಸೊಕ್ಕಿನ ಕರೋದು ನಮ್ಮ ಮಂದಿರದಲ್ಲಿ ಬೇಡ.
ಬ್ಯಾಡವಾ?
ಎಲ್ಲಿ ಕರ್ಕೊಂಡ್ ಬಂದಿರೋ ಬಿಟ್ಟು ಬಾಕಿನ.
ಕೆಟ್ಟ ವಾಂಡ ಅದಾಳಕಿ.
ಅವಸಾನ ಮಾಡಿ ಬಸ್.
ಮತ್ತ ಇನ್ನೊಂದ್ ಆಕಿ ಧರ್ಮ ಹೆಂಗೈತೆ ಅಂದ್ರ, ಯಾರದರ ಮನಿ ಮುಂದೆ ಬಾರ ಕೊರಂಜಿ ಇವತ್ತು ಖಾಲಿ ಇದೀವು, ಎರಡು ಮಾತು ಅನ್ನುತ್ತನು ಮಾತಾಡೋಣ ಅಂದ್ರ ಅವ್ರ ಮನಿ ಮುಂದೆ ಅಡ್ಡ ಹೌದಿಲ್ಲ ಆಕಿ.
ಹೆಂಗ? ಅಲ್ಲಿ ಬರಂಗಿಲ್ಲ.
ಮತ್ತ ಇವತ್ತು ಬ್ಯಾಡ ಕೊರಂಜಿ ಹೋಗು, ನಾಳೆಗೆ ಬಾ ಅಂದಿ ಅವ್ರ ಮನಿ ಬಿಟ್ಟು ಹೇಳೋದಿಲ್ಲ.
ಅಂದ್ರ? ಇಷ್ಟು ಉಲ್ಟಾ ಅದಾಳಲ್ಲ.
ಕೆಟ್ಟ ಹೊಂಡ.
ಇರ್ಲಮ್ಮ.
ಮತ್ತ ಈಗ ಎದ್ದ ದಡ ದಡ ನಡ್ಯಾಕೊಂಡ್ ಬರುವಲ್ತ.
ಏನು ಮಾತಾಡ್ತೀರಿ ದೊಡವ್ರೆ?
ಆಕೇನು ಒಟ್ಟ ಸೊಂಟದ ಮೇಲೆ ಏನು ಕೈ ಇಟ್ಟಾಳಲ್ಲ, ಕಣ್ಣರ ಪಿಳ್ಕಸ್ಬೇಕಲ್ಲ ಆಕಿ.
ಏನಂತ ಎಬ್ಸಿದ್ನಿ ಆಕಿನ?
ಕೊರಂಜಿಗೆ.
ಹೇ, ಹಿಂಗಂದ್ರೆ ಹೇಳ್ತಾಳ ಆಕಿ. ಕೊರವಂಜಿ ಎದ್ದೇಳ, ಅವಸರ ಮಾಡಿ ಎಬ್ಬಸು.
ಅದ ಆಗೈತಿ.
ಆಗ್ಯದ.
ಐತೆ ಅಮ್ಮ.
ಅಮ್ಮನ ಕೇಳಿ. ಇರ್ಲಮ್ಮ, ಅವಸರ ಮಾಡಿ ಎಬ್ಬಿಸ್ಬಿಡು.
ನೀ ಹಿಂದಕ್ಕೆ ಸರಿ, ಒಂದಿಟ ಹಿಂದಕ್ಕೆ ಸರಿವ. ಮಂತ್ರ ನಮಗಾದ ಉಲ್ಟಾಕತ್ತದು. ಕೊರಂಜಿ, ಏ ಕೊರಂಜಿ, ನಾನಿನ್ನ ಸುಡ್ಲಿ ಕೋಡಿದ್ರ ಮೊಣಕಾಲ ಮೂರ್ತಿದ್ಯಲ್ಲ, ಹಾವು ಚಾಳಿ ಕಲ್ತೇನೆ ಈಗ 3 ದಿನದಾಗ. ಏಳ.
ಯಾಕ?
ಯಾರ ಮನೆಗೆ ಬಂದನು?
ಯಾರಕ್ಕಿ?
ಯಾರಕ್ಕಿ?
ಆಕಿ ಯಾರಕ್ಕಿ?
ಯಾದ್ರ ಹೇಳವ್ರು ನಾವು?
ನೀ ಹೇಳಿದ್ರೆ ಹೇಳಾಕಿನ.
ಏ ಏ ನೀ ಹೇಳಲಿಕ್ಕ ಹೇಳೋದನ್ನೇ ಇಲ್ಲ.
ನಾ ಹೇಳುದ ಇಲ್ಲ.
ಯಾರವ್ರು?
ನೀ ಹೇಳಿದ್ರ ಹೇಳಾಕಿ.
ಅವ್ರು ಯಾರು?
ಯಾರು?
ಹೇಳ ಮ್ಯಾಕ.
ಆಕಿ ಯಾರು?
ಹೇಳಿ, ಮೈಕ್ ತಣ್ಣಗ ಕುಂತಾಳೇನ ಇಲ್ಲಿ, ಹೇಳ ಮ್ಯಾಕ. ಯಾರ ಮನೆಗೆ ಬಂದನು, ಯಾರ ಬಾಗಿಲದಲ್ಲಿ ಕುಳಿತನು, ಯಾರ ಮುಂದೆ ನಿಂತನು, ಸ್ವಲ್ಪ ವಿಚಾರ ಐತೆ ನಿನಗ?
ಯಾರಕ್ಕೆ?
ಸತ್ರಾಜಿತ್ ರಾಜನ ಮಗಳು.
ಇರ್ಬೇಕು.
ಅಯ್ಯೋ, ಸತ್ವ ಮತ ಅವರು.
ಇರ್ಬೇಕು ಬಿಡ. ಎಷ್ಟು ಪೌರುಷ ಮಾಡಿ ಹೇಳ್ತಿ ಏನ? ಮನೆಗೆ ಬಂದವ್ರನ್ನ ಹೆಂಗ ಮಾತಾಡ್ಸ್ಬೇಕು ಅನ್ನೋ ಪದ್ಧತಿ ಗೊತ್ತಿಲ್ಲ. ಪದ್ಧತಿ ಗೇಡಿ ಹೇಳ, ಪದ್ಧತಿ ಗೇಡಿ.
ಅವ್ವ.
ರೀತಿ ನೀತಿ ಗೊತ್ತಿಲ್ಲ. ಏನಾರು ಕರ್ಕೊಂಡ್ರೆ ಹಂಗ ಬಂದ್ರೆ ನಿಮ್ಮವ್ವ ನೀನು.
ಅವಿಕೆ ಪದ್ಧತಿ.
ಏಯ್, ಪದ್ಧತಿ.
ನೋಡವ, ಇಂಥವ್ರು ಹೆಚ್ಚಾದ್ರ.
ಇರ್ಲಿ, ಈಕಿ ಪದ್ಧತಿ ಅಂದ್ರೆ ಏನು?
ಏನು?
ಈಗ ಅಂದ್ರೆ ಏನು? ಏನು ಕೊಟ್ರೆ ಹೇಳ್ತಾಳು.
ನೋಡವ್ವ.
ವಿಚಾರ ಮಾಡ್ಬಿಡು.
ಇಲ್ಲಿವರೆಗೆ ನಮ್ಮ ತಾಯಿಯವರು ಯಾರನ್ನು ಕೇಳಿದವರಲ್ಲ.
ಕೇಳಿಲ್ಲ.
ಕೇಳುವಂತ ಪ್ರಸಂಗ ಬಂದಿಲ್ಲ.
ಬಂದೇ ಇಲ್ಲ.
ಇವತ್ತು ಬಂದದ.
ಬಂದದ.
ನಿನ್ನ ಪದ್ಧತಿ ಅಂದ್ರೆ ಏನು?
ಏನು?
ನೀ ಅಂದ್ರೆ ಏನು?
ಹಾ.
ನಿಮ್ಮ ಅಪ್ಪ ಅಂದ್ರ?
ಏ ಅಪ್ಪ.
ಮಾಪ್ ಮಾಪ.
ಹಿಂಗ ನನ್ನ
ಏನು ಕೊಟ್ರೆ ಹೇಳ್ತಿ?
ಕೇಳ್ಬೇಕಾರ ಪದ್ಧತಿ ಅದ. ಬಾಮೆ ಬಿಡಿ ಮತ್ತು ಮರದಲ್ಲಿ ತರಿಸ, ನಿನ್ನ ಪಡಸಾಲಿ ಏಳು ರಂಗ ಬರಿಸ.
ಬಾಮೆ ಬಿಡ ಮತ್ತು ಮರದಲ್ಲೇ ತರಿಸ, ನಿನ್ನ ಪಡಸಾಲೆ ಏಳು ರಂಗ ಬರೆಸ.
ಬಿಡಿ ಮತ್ತು ಮರದಲ್ಲಿ ತರಿಸ, ನಿನ್ನ ಪಡಸಾಲಿ ಏಳು ರಂಗ ಬರಿಸ.
ಬಾಮೆ ಬಿಡ ಮತ್ತು ಮರದಲ್ಲೇ ತರಿಸ, ನಿನ್ನ ಪಡಸಾಲೆ ಏಳು ರಂಗ ಬರೆಸ. ಏನು?
ತಡವ್ಯಾಕೆ ದೀಪ ಗಾಳಿರಿಸ.
ತಡವ್ಯಾಕ ದೀಪ ಗಾಳಿಡಿಸ.
ತಡವ್ಯಾಕೆ ದೀಪ ಗಾಳಿರಿಸ.
ಏನು ತಡವ್ಯಾಕೆ ದೀಪ ಗಾಳಿಡಿಸ.
ನೆಡಗಾಲಲ್ಲಿಟ್ಟ ಕೊಟ್ಟಂಗು ತರಿಸ, ನಿನ್ನ ದೇವತೆಗಳ ತೃಪ್ತಿ ಪಡಿಸ.
ನನ್ನ ಕೇಳಬೇಕಾದ್ರೆ ಮೊದಲಿಗೆ ನೆಲ ಸಾರಣೆ ಮಾಡ್ಬೇಕು.
ಹಾ.
ನೆಲ ಸಾರಣೆ ಮಾಡಿ ರಂಗ ಬರೆದು ನಾಲ್ಕು ಮೂಲಿಗೆ ನಾಲ್ಕು ತುಪ್ಪದ ದಿವೆಗಳನ್ನ ಹಚ್ಚಿಡ್ಬೇಕು.
ಮಾಡಿ ಹಚ್ಚಿಟ್ಟು ಹಾಕಬೇಕು.
ರತ್ನ ಕಚ್ಚೋದ ಮಂಚ ಹಾಕಬೇಕು. ಅದ್ರ ಮೇಲೆ ನಾಣೆ ಕೂಡಬೇಕು. ಸಾಹಿತ್ಯಗಳು ಕರಿಕಣ್ಣಿನ ಕಾಯಿ, ಕರಿ ಕಬ್ಬು, ಗೊಣಿ ಮುರ್ಲಾರದ ಬಾಳೆಹಣ್ಣು, ಎಲಿ ಅಡಿಕೆ, ನೆನಗಡಲೆ, ಇವನ್ನೆಲ್ಲ ಸರಸವಾಗಿ ತಂದಿಟ್ಟು ಮೂರು ಮರ ಬೇಕು.
ಏನೇನು? ಹೌದು. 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 ನೀ ಏನ್ ಜಾತಿ ಬಿಟ್ಟು ಜಾತ್ರೆ ಹೋಗ್ಯ?
ಯಾಕೆ?
ಏನು ಕುಲ ಬಿಟ್ಟು ಕುಳ ಹರಿಸ್ತೀಯ?
ಯಾಕೆ, ಏನಾತ?
ರೊಕ್ಕ ಕೊಡ್ತಾನ, ತಗೊಂಡೋಗ.
ತಗೋ, ತೆಗಿ ರೊಕ್ಕ. ರಗಡ ತಗೊಂಡಿ.
ಏನು?
ಏನು ರೊಕ್ಕ?
ಎದುರು ಅದಾವ.
ಎದುರು ಇರ್ತಾವ ರೊಕ್ಕ.
ಹಾಳಿವ.
ಅವ ರೊಕ್ಕ ಹಳಿವ. ತೆಗಿ ರೊಕ್ಕ, ಸಪ್ಪಳ ಮಾಡಿ ತೋರಿಸ್ತಾವ ನನಗ.
ಅವಾಗ 3 ರೂಪಾಯಿ ಕೊಂದಿದ್ದು. ಈಗ 9 ರೂಪಾಯಿ ಕೊಂದು. ಒಂಬತ್ತು ಮೂರ್ಲೆ?
ಎಟ್? 27.
27. ಎಂಟು ಮೂರ್ಲೆ? ಈಗ ಇಷ್ಟು ರೊಕ್ಕ ಕೊಡ್ತಾನ. ಸುಮ್ ತಗೊಂಡ್ ಹೋಗಿ ಬಿನ್ನಿ.
ಕೊಡ.
ಯಾವ ಮರ ಅಂದಿ?
ಎಂತ ಮರಗಳು?
ಆ ಬುಡ್ರ ಮನೆ.
ರೊಕ್ಕ ಅರ್ಥ ಬುಡ್ರ ಮನ್ಯಾನ ಬಿದ್ರಿನ ಮರ. ರೊಕ್ಕ ತಾಲಿ ಹೇಳ್ತಾನ ಇಲ್ಲ.
ಯಾವ ಮರ ಹೇಳಿ ಮೊದಲು.
ಬುಡ್ರ ಮನ್ಯಾನ ಬಿದ್ರಿನ ಮರ ನೀ ತಗೋ, ನಿನಗಿರ್ಲಿ.
ಮತ್ ನಿನಗೆ?
ಬಂಗಾರದ ಮೂರ್ ಮರ ಬೇಕು.
ಬಂಗಾರದ? ಬಂಗಾರ ಕೊಡೋರಲ್ಲ.
ಎಷ್ಟ್ ಕಾರ್ಬಾರ!
ಏ!
ಬಿಡಕ್ಕೆಲ್ಲ ಬಿಡಕ್ಕೆಲ್ಲ, ಎಟ್ಟಾರ ಕಾರ್ಬಾರ ನಿಂದು.
ನಾವ್ ಯಾರು?
ಯಾರು?
ದೊಡ್ಡವ್ರ ಮನೆ ನಾಳ.
ಆಳು.
ಬಡಿಲಿ ಬಡಿಸ್ಕೊಲಿ, 3 ದಿನದ ಬಿಡಿಸ್ಕೊಂಡ್ ಬರಾಕ್ ತಯಾರ.
ಅಂತೂ ಎರಡು ಬಡ್ಸ್ಕೊಂಡು ಹೋಗಂಗ್ ಕಾಣ್ತೀನಿ.
ಅವ್ವ, ಎಟ್ಟದ ಟಬರ ನಿಂದಾರ.
ನಿಂದ ಎಷ್ಟ್ ಟವರ?
ನಡ್ಕಿನ ಬಾತಗಿ.
ತೆಗದ್ರ?
ಬರೇ ಟಾರ್.
ನೀನ ಟಾರ್.
ಒಟ್ಟ ಮರ ಬೇಕಾ? ಕೊಡಸ್ನ.
ಮೂರು ಮರ ಬೇಕು. ಮೂರು ಬರ್ತಮ್ಮ ಜಾತ ಮತ್ತಗಳು ತಂದು ಕೊಡ್ಬೇಕು.
ಅವನು ಕೊಡ್ತೀವಿ.
ಇಷ್ಟೆಲ್ಲ ಕೊಟ್ಟ 1 ಕಿಲೋ ಉತ್ತತ್ತಿ ಬೇಕು.
ಇದನ್ನ ಬಲೆ ಜಡ ತಂದೈತಿ ನೋಡ್ ನನಗೆ. ಎಲ್ಲಾ ಕೊಡ್ತಾನ ಅಂದಿರ್ತಾನ. ಉತ್ತತ್ತೇನು ಬೀಜ ಇದ್ದದ್ದು ಬೇಕೋ, ಬೀಜ ತೆಗೆದದ್ದು ಬೇಕು?
ಆಕೆ ಹಾ ಆತ್ ನೋಡು.
ಹಾ, ಆಕಿನೂ ಬೀಜ ಇಲ್ಲ.
ನೀನು ಬೀಜ ಇದ್ದದ್ದು ತಗೊಂಬಾ ಉತ್ತತ್ತಿ.
ಈಗೇನೋ ಉತ್ತತ್ತಿ ಸುದ್ದಿ ಹೇಳಕತ್ತಲ್ಲ, ಬಾ, ನಿಂದಟ್ಟಾಗ್ಲಿ.
ಏನು?
ನೀ ಹೇಳಿದಿಲ್ಲ ಇದ್ರಾಗ.
ಏನು?
ಆಕೆ ಏನ್ ಹೇಳ್ತಾಳ ಅಷ್ಟೇ ಕೇಳ.
ಹೇಳ್ರಿ.
1 ಕಿಲೋ ಉತ್ತತ್ತಿ ಬೇಕು.
1 ಕಿಲೋ?
ಹಾ.
ಅಂದ್ರ ನಮ್ಮ ತಾಯಿಯವ್ರ ಮಂದಿರದೊಳಗೆ ಎರಡು ಗೋಡೌನ್ ಅದಾವ.
ಯಾವ್ರಿ?
ಟ್ರಕ್ ಅಂಟ್ಲೆ ಒಮ್ಮೆ.
ಅರ್ಧ ಬೀಜ ಇದ್ದದ್ದು ಅದಾವ.
ಅರ್ಧ ಬೀಜ.
ಅರ್ಧ ಬೀಜ ಇಲ್ಲದ್ದು ಅದಾವ.
ಬೀಜ ಇಲ್ಲದ್ದು.
ಏನ್ ನಿನಗೇನ್ ಬೀಜ ತೆಗೆದು ಬೇಕು?
ಬೀಜ ಇದ್ದದ್ದು ಬೇಕು.
ಬೇಕು. ಕದ ತೆಗಿಯಾಕ ಅನುಕೂಲ ಆಕೈತಿ.
ನೀನು ಬೀಜ ಇದ್ದದ್ದು ತಗೊಂಡು ಬಾ ಇಲ್ಲಿ. ಏನು ಹೋಯ್?
ಹ್ಞೂ ಅನ್ಲ.
ನಾ ಬೀಜ ತೆಗಿತೇನೆ, ತಗೊಂಡು ಬಾ ಇಲ್ಲಿ.
ಯವ್ವ, ಯವ್ವ.
ಹಿಂಗ ಮಾಡಿ ಎಷ್ಟು ಮಂದಿ ಬೀಜ ತೆಗ್ದಿಯವ್?
ಉತ್ತತ್ತಿ.
ಅದನ್ನ ನೋಡ್ರಿ. ಪುಣ್ಯಕ್ಷೇತ್ರಕ್ಕ ಭಗವಂತನ ಸನ್ನಿಧಾನದೊಳಗೆ ಬಂದು ಬೀಜ ತಗಸ್ಕೊಂಡು ಹೋಗುದು ನಮ್ದೇ ಅಂತ ದೈವ ಇರ್ಬೇಕು.
ಇಷ್ಟೆಲ್ಲ ಸಾಹಿತ್ಯಗಳು ಕೊಟ್ಟು, ಮಾನ ಅಪಮಾನವನ್ನು ಬಿಟ್ಟು, ಗುಣಕ್ಕೆ ಗೌರವ ಕೊಟ್ಟು, ನಿಮ್ಮದವ್ರ ಶಾಣಿ ದೋತೆ ಕರ ಮುಗಿದು ಶಿರವಾಗಿ ಕೇಳಿದ್ರ ಒಂದ್ ಮಾತು ಹೇಳಿದ್ರ ಹೇಳಿನಿ, ಹೇಳಿಕ್ ನಾ ಹೊಂಟ್ನೆ.
ಹಾ. ಬಿಟ್ಟು, ಕೊಟ್ಟು ಏನ್ ಮಾಡ್ಬೇಕು? ಹಾ. ಹೌದು. ಹಾ. ಹೌದು. ಹಾ.
ಯಾಕ?
ಯಾರದರ ಮಂದಿರಕ್ಕೆ ಬಂದು ಯಾರದರ ಬಾಳೆ ಹದಿಗೆಡ್ಸಿ ಹೋಗ್ಬೇಡ, ಕೇಳ್ಕೊಂಡು ಬರ್ತಾನ.
ಹೋಗಿ ಕೇಳ್ಕೊಂಡು ಬರು.
ಏ ಆಕಿ ದನಿಗೆ ಬಾರಿ ಬೇರೆ ಬೇರೆ ಐತಿ.
ಏನಾಯ್ತಮ್ಮ?
ಮೊದಲಿಗೆ ನೆಲ ಸಾರಿಸೋದಂತ.
ಅದ ನಿನ್ ಕೆಲಸ.
ಹೂ ಅಂದಿನ್ನೆ.
ಹಾ.
ನೆಲ ಸಾರಣೆ ಮಾಡಿ ರಂಗ ಬರ್ಸಿ ನಾಲ್ಕು ಮೂಲಿಗೆ ನಾಲ್ಕು ತುಪ್ಪ ದೀಪಗಳನ್ನು ಹಚ್ಚಿಟ್ಟು ಕರಿ ಕಣ್ಣಿನಕಾಯಿ ಗೊನೆ ಮುರ್ಲಾರ್ದಂತ ಬಾಳೆಯನ್ನು ಎಲೆ ಇಡಕ್ಕೆ ಇಷ್ಟೆಲ್ಲ ಸರ್ಸವಾಗಿ ತಂದಿಡ್ಬೇಕತ್ತ.
ಮಾಡಿ ಇಟ್ಟ.
ಕರೆ ಮೂರು ಮರ ಅಂದಳಕ್ಕೆ.
ಕೊಡುನಲ್ಲ.
ಅವನು ಕೊಡ್ತಾನಂತ ಹೇಳಿ.
ಹಾ.
ಮೂರು ಮರ ತುಂಬ ಜಾತ ಮುತ್ತುಗಳಂತ.
ಧೂತಿ ಅವನು ಕೊಡು.
ಅವನು ಕೊಡ್ತಾನ.
ಕೊಡು.
ಕರೆ ಕೈ ಮುಗಿಯತ್ತಾಳಕ್ಕೆ.
ಕೈ ಯಾರು ಮುಗಿಬೇಕತ್ತ?
ಅದನ್ನೊಂದು ಕೇಳಿಲ್ಲ ನೋಡು.
ಕೇಳ್ಕೊಂಡ್ ಬಾಲ.
ಕೈ ಯಾರು ಮುಗಿಬೇಕು?
ನಿಮ್ಮದು ವರ್ಷಾನಿ.
ನೀನಂತ.
ಯಾರಿಗವ?
ಚಂಡಾಳ ಜಲಮ ಒಮ್ಮೆ ಹೇಳುದಿಲ್ಲ ನೀ.
ಕೇಳ್ಕೊಂಡ್ ಬಾರ, ಕೆಲಸ ಮಾಡ್ಕೊಂಡ್ ಬರ್ಬೇಕು ಆಳ್ಗಳು.
ಯಾರಿಗೆ?
ನನಗ ನನಗ.
ನನಗ ನನಗ.
ಏನ್ ನನಗ್ ನನಗತ್ ಬರ್ತಿ ಹಂಗ ಎದಿ ಉಬ್ಬಿಸ್ಕೊಂಡ?
ಆಕ ತಾಡ್ರಿ.
ಅಲ್ಲ, ರಾದ್ರ ದೊಡ್ಡ ರಾಜರು ನಾವ್ ಇದ್ದೀವಿ.
ಅಯ್ಯೋ.
ಇಂಥ ಕಡಿಮೆ ಜೊತೆ ಕರೊಂದಿ ಕೈ ಮೊದಲು ಅಂತ ಹೇಳಿ ಬಾ.
ಇಲ್ಲ ನಾವ ಹೇಳ್ತಿಲ್ಲ.
ನೋಡ ಇಲ್ಲಿ ಕೂತ್ಕೊಂಡ್ ಗುಡುಗ.
ಅಲ್ಲ.
ಏನು?
ನಾಟಕ ಮಾಡ್ಕೊಡು ಹುಡುಗ.
ನಮ್ಮವಾರು ಇನ್ನ ಸಾಹಿತ್ಯ ಬೇಕಾದಷ್ಟು ಕೇಳ.
ಹಾ. ಹಾ.
ಕೊಡ್ತೀವ್.
ಕೊಡ್ತೀರ?
ಕೈ ಮುಗಿದು ಬ್ಯಾಡ್ತಾರ ಅವ್ರು.
ನೋಡ್ಬೋತಾಯಿ, ಸಾಹಿತ್ಯಗಳು ಕೊಡ್ತೊಳಗೋದ್ರೊಳಗ ಒಂದು ಕಡಿಮೆ ಆದ್ರೂ ನನಗೂ ನಡೀತದ.
ಹಾ. ಹಾ. ಹಾ, ಯಾಕ ಕೊಡ್ತಾಳ ಒಂದು ಹೆಚ್ಚ ಕಡಿಮೆ ಆಗೋದು ಬಿಡವು.
ನಡೀತದ.
ಹಾ.
ಖರೆ ಕೈ ಮುಗಿದು ಬಿಟ್ರೆ ನನಗೆ ಹೇಳೋದಾಗಂಗಿಲ್ಲ.
ನೀ ಅನ್ನೋದು ಹೆಂಗಾಕತಿ?
ಹೆಂಗಾಕತಿ?
ಅಂಡ ದೇವ್ರಿಗೆ ಮಾಂಡ ಪೂಜಾರಿ ಗಂಟು ಬಿದ್ದಂಗಿದೆ ಲೆಕ್ಕ. ಯವ್ವ, ಸಾಮಾನ್ಯ ಎರಡು ಕಡಿಮೆ ಕೊಡು ಅಂತಾಳಕಿ.
ಹೌದೇನ?
ಕರೆ ಕೈ ಮುಗಿಯತ್ತಾಳ. ನೀವೊಂದ್ ಕೆಲಸ ಮಾಡ್ಲವ.
ಹೆಂಗ ಏನ್ ಮಾಡ್ಲಿ?
ಮನಸ್ಸಿನ್ಯಾಗ ಅವಂಗ ಮುಗಿದೀವಿ ಅನ್ನೋದು.
ಯಾವಾಗ?
ಪರಮಾತ್ಮಗ.
ಏನ್ ಮಾತಾಡ್ತಿ? ಬಿಡ್ಸಿ ಮಾತಾಡೋದನ್ನ.
ಅದ ಮನಸ್ಸಿನ್ಯಾಗ ಅಪ್ಪ ಕೈ ಮುಗಿದೀವಿ ಅನ್ನೋದು.
ಹಾ.
ಈಕ ಮುಂದ್ ಸುಮ್ ಜೋಡಿಸ್ಕೊಂಡ್ ನಿಂದ್ರದು ಹಿಂಗ.
ಬಾಯ್ಲೆ ತಳಗ ಹರಿದು ತಳಗ ಹರಿಬೇಕು, ಮ್ಯಾಲ್ ಹರಿದ್ ಮ್ಯಾಲ್ ಹರಿಬೇಕು.
ಹಾ. ಹೌದು.
ನೀರಿನ ಗುಣಧರ್ಮ.
ಹೌದು.
ಪರಮಾತ್ಮ ಅಂತ ಮಂದಿರ ಬಿಟ್ಟು ಮೊದ್ಲ ಹೋಗ್ಯಾನ.
ಅಯ್ಯವ್ವ, ನಿನಗೆ ಸಿಕ್ಕಾಪಟ್ಟಿ ಮಂದಿ ಸೌತ್ಯಾರ.
ಸಾಕಟ್ಟು ಮಂದಿ ಮಂದಿರದಲ್ಲಿ ಸೌಂದ್ಯಾರ ಇದ್ದಾರ.
ಅಲ್ಲ, ಪರಮಾತ್ಮ ಮೊದ್ಲ ಮಂದಿರದಾಗಿಲ್ಲ, ಹುಚ್ಚನಾನ ಸೌತಿ ಶಿಕಾರಿ.
ಅವ್ರ ಅನ್ನೋದೇನ ನೀನ ಅಂತ ತೋರ್ಸಿದೆಲ್ಲ.
ಅಲ್ಲ, ಹಿಂಗ ಅಂತಾರ ಅನ್ನಿ.
ಹೇಳಿ ತೋರ್ಸಿದಿ.
ಹಾ.
ಇರ್ಲಿವಾ, ಕೈ ಮುಗ್ದಾಗೋದಿಲ್ಲ ನನಗ.
ಬಿಡ ಯವ್ವ.
ಯಾಕ?
ಈ ಕೈ ಮುಗಿದು ಆಗೋದಿಲ್ಲ ತಿಳಿ.
ಹಾ.
ಪರಮಾತ್ಮ ಬರ್ಲಾರ್ದಂಗ ಮಾಡಿದಳಂದ್ರ ಒಂದ್ ಮಾಡ್ತಾಳೋ ಎರಡ್ ಮಾಡ್ತಾಳೋ ನನ್ನವ್ವ.
ಹೀಗೂ ಮಾಡ್ತಾಳು. ಹ್ಮ್ ಹ್ಮ್.
ಸುಮ್ ಹೂ ಅನ್ನಿ.
ಏನ್ ಹ್ಞೂ ಅನ್ನೋದು?
ಕಣ್ಣಾಗ ಮನಸ್ಸು ಗೊಜ್ಜೊಕ್ಕಾಳ.
ನಿನಗೆ ಹೋಗೋದಾಳ ನಮ್ಯಾರ?
ಆಕಿ ಕಣ್ಗ ಹಿಂಗಾಗಿ ಕಾಣುವಲ್ಲು.
ನಿಮಗಿಬ್ಬರಿಗೆ ಹೋಗೋದಾಳ ಹಂಗ.
ಯವ್ವ, ಈಗ ಸದ್ಯ ಸುಮ್ ಒಟ್ಟ.
ಹಾ. ಇರ್ಲಮ್ಮ, ಕೈ ಮುಗಿಲಿಕ್ಕೆ ಸ್ಥಾನಗಳು ಕೇಳ್ಕೊಂಡು ಬಾ.
ಕೈ ಮುಗ. ಹಾ. ಏ ಕೊರಂಜಿ.
ಏನು?
ಕೈ ಮುಗಿಲಿಕ್ಕೆ ಸ್ಥಾನಗಳು.
ಕೈ ಮುಗಿಲಿಕ್ಕೆ ಮೂರು ಸ್ಥಾನಗಳವ.
ಹಾ. ಅವು ಯಾವ್ಯಾವು?
ಬ್ರಹ್ಮಸ್ಥಾನ, ವಿಷ್ಣು ಸ್ಥಾನ, ಮಹಾದೇವರ ಸ್ಥಾನ.
ಬ್ರಹ್ಮಸ್ಥಾನ, ವಿಷ್ಣು ಸ್ಥಾನ, ಮಹಾದೇವ್ರ ಸ್ಥಾನ.
ಮೂರು ಸ್ಥಾನಗಳವ.
ನಿನಗೆ ಯಾವ ಸ್ಥಾನದಾಗ ಕೈ ಮುಗಿಬೇಕು?
ವಿಷ್ಣು ಸ್ಥಾನದಲ್ಲಿ ಕೈ ಮುಗಿದ್ರೆ ನನಗೆ ಮುಟ್ತದ.
ಹಾ, ಯವ್ವ, ಓರಿ.
ದೂತಿ, ನಾವಾದ್ರೂ ವಿಷ್ಣು ಭಕ್ತರಿದ್ದೀವಿ.
ಹೌದು.
ವಿಷ್ಣು ಸ್ಥಾನದಲ್ಲಿ ಕೈ ಮುಗಿದು ಕೇಳ್ಬಿಡ್ನಲ್ಲ.
ಅಷ್ಟು ಮಾಡಿಬಿಡಲ್ವಾ?
ಕೊರಂಜಿ.
ಮತ್ತ ನೀ ಕೇಳಿದಕ್ಕೆಲ್ಲ ಹ್ಞೂ ಅನ್ಬೇಡವ. ಆಕೆ ಏನ್ ಹೇಳ್ತಾಳ ನನ್ನ ಕಡೆ ನೋಡಿ.
ಕೊರಂಜಿ, ಕೈ ಮುಗಿದು ಕೇಳ್ತಾ ಇದ್ದೀನಿ, ನನ್ನ ಮನಸ್ಸಿನ ಮತ್ತೆ ಏನ?
ದರ್ಶಾನಿ.
ಹಾ.
ನಿನ್ನ ಮನಸ್ಸಲ್ಲಿ ಮೂರು ಪ್ರಶ್ನೆಗಳವ.
ಯಾವ್ಯಾವ?
ಪರಮಾತ್ಮ ಯಾವಾಗ ಬರ್ತಾನ?
ಇದು ಕರೆಯದ.
ಇದು ಕರೆ ಅಲ್ರಿ. ಇದು ಕರೆ.
ಇಲ್ಲ ನಡಬಾರ್ದು.
ಹೌದು, ಬರ್ತಾನೋ ಇಲ್ಲೋ?
ಇದು ಕರೆಯದ.
ಏ ಅದಕ್ಕಿಂತ ಹೆಚ್ಚು ರೀ ಇದು ಕರೆ.
ಎಷ್ಟು ಹೊತ್ತಿಗೆ ಬರ್ತಾನ?
ಬಟ್
ಇದು ಕರೆಯದ.
ಬಂದವನ ಏನ್ ಮಾಡ್ತಾನ?
ಏನ್ ಮಾಡ್ತಾನೋ?
ಬಂದವನ್ ಏನ್ ಮಾಡ್ತಾನೋ?
ಬಿಡವ, ಕೇಳುವಂತ ಮಾತಿದ.
ಮಂದಿರಕ್ಕೆ ಬರ್ತಾರ.
ಅಲ್ಲೇ ಬಸ್ ಸ್ಟ್ಯಾಂಡ್ ಹಾಕೊಂಡಿರ್ತಾನೋ ಇಲ್ಲಿ ಆ ಮಂದಿರಕ್ಕೆ ಬರ್ತಾನೆ ಕೇಳ್ಬೇಕು ಬಿಡ್ರಿ.
ನೀವು ಕೇಳ್ತೀರನ?
ಅವ ಅಪ್ಪ ಅಲ್ಲಿ ಕುಂತಾನ ಹೇಳುದಿಲ್ಲ ಅವ.
ಹೌದೌದು, ನೀವು ಇದ್ರಲ್ಲ ಹಿಂದ್ ಸಾಥ್ ಮಾಡೋರು ಅಪ್ಪಾಗ.
ಹಾ, ಬರ್ತಾನೋ ಇಲ್ಲೋ?
ಬರ್ತಾನ.
ಹಾ, ಹೇಳ್ರಿ ಇಟ್ಟು ಸರ್.
ಬಂದನೆಂದು ತಿಳಿಯ ಸ್ಮರಣ ಮಾತಿನ ಗಿಳಿಯ. ಬಂದನೆಂದು ತಿಳಿಯ ಸ್ಮರಣ ಮಾತಿನ ಗಿಳಿಯ. ಸಂದೇಹ ವ್ಯಾತಕ್ಕೆ, ಸಂದೇಹ ವ್ಯಾತಕ್ಕೆ, ಸಂದೇಹ ವ್ಯಾತಕ್ಕೆ ಸಿಂಧೂರ ಗಮನಿ ಬಂದನೆಂದು ನೀ ತಿಳಿಯ. ಪರಮಾತ್ಮ ಇಷ್ಟರಲ್ಲಿ ಬರ್ತಾನ.
ಹಾ.
ಗರುಡು ನಗಲೇರಿ ಬರ್ತಾನ. ಪರಮಾತ್ಮ ಬರುವವರೆಗೆ ಅವನ ನಾಮಸ್ಮರಣೆ ಮಾಡ್ಬೇಕು, ಪರಮಾತ್ಮರ ಧ್ಯಾನ ಮಾಡ್ಬೇಕು.
ದೂತಿ, ಕೊರಂಜಿ ಪರಮಾತ್ಮ ಬರ್ತಾರ ಅಂತ ಹೇಳಿದ್ರು.
ಯವ್ವ. ಹೇಳಿದಳಲ್ಲ, ಅಟ್ ಮಾಡ್ಬಿಡ್ಲ.
ಕೊರಂಜಿನ ಕೊಟ್ಟು ಕಳ್ಸಿ ಬಿಡ್ಲ ಏನು? ಕೊಟ್ಟು ಕಳ್ಸಿಬಿಡು ಹೋಗಿ.
ಕೊರಂಜ.
ಏನು?
ಪರಮಾತ್ಮರು ಬರ್ತಾರ ಅಂತ ಹೇಳಿದಿ.
ಹೌದು.
ಆ ನಮಗೆಲ್ಲ ಆನಂದ ಆಗ್ಯದ, ಸಂತೋಷ ಆಗ್ಯದ.
ಆನಂದ ತಾನೆ, ಸಂತೋಷ ಆಗ್ಯದ.
ನೀವು ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ.
ಏ ಏನ ನಿಮ್ಮ ಪರಮಾತ್ಮ ಬರ್ತಾನಂತ ಏನಿ ನಿಮ್ಮ ಅವ್ಗ ಆನಂದ ಆಗ್ಯದ,
ಹಾ. ಇವ ನಿನಗೆ ಆಗೈತಿಲ್ಲ ಮತ್ತೆ?
ಆಗ್ಯದ.
ಹಾ.
ನಿನಗೆ ಸಂತೋಷ ಆಗ್ಯದ.
ನಾನು
ನಿಮ್ಮಂತೆ ನನಗೂ ಆನಂದ ಸಂತೋಷ ಆಗ್ಬೇಕಲ್ಲ, ಆಗಿಲ್ಲ.
ಆಗಿಲ್ಲನ? ಒಂದಕ್ಕ ಬಂದಿಯಲ್ಲ, ಇಷ್ಟೊತ್ತಕ್ಕ ಆಗ್ಲಿಲ್ಲ.
ಅದು ಬಂದ್ರು ಆಗಂಗಿಲ್ಲ.
ನೀವೊಂದು ಕೆಲಸ ಮಾಡ.
ಏನ್ ಮಾಡುದು?
ನಿಂದ್ರ ಮಾಸ್ತರ, ಇಲ್ಲಿಂದ ಬಸ್ ಸ್ಟ್ಯಾಂಡ್ ಮಟ್ಟ ಹೋಗು, ಅಲ್ಲಿಂದ MK ಹುಬ್ಳಿಗೆ ಹೋಗು, ಹಿಂಗೆ ತಿರುಗಿ ಬಾ, ಆನಂದ ಕತ್ತಿ ನಕ್ಕೋತ ಹೋಗೋದು.
ಹೋದ್ರ ಹೋದ್ರ ಹ್ಞೂ ಆಗಂಗಿಲ್ಲ ಅನ್ನಿ.
ಯಾಕ?
ನನಗೂ ನಿಮ್ಮಂತೆ ಆನಂದ ಆಗಬೇಕಾದ್ರೆ, ಸಂತೋಷ ಆಗಬೇಕಾದ್ರೆ ನಿಮ್ಮ ದರ್ಶನ ಕೊರೊಳಗೆ ಮುತ್ತಿನ ಹಾರದಲ್ಲ, ಅದ್ರ ಮೇಲೆ ನನ್ನ ಇಚ್ಛ ಆಗ್ಯದ, ಅದನ್ನ ನನಗೆ ಇಸದು ಕೊಡು, ಅವಾಗ ಸಂತೋಷ ಆಗ್ತದ.
ಹಾ ಹಾ. ಯವ್ವ, ಭಾಳ ಸಸ್ತದ ಮುಗಿತಿದ್ ಕೆಲಸ.
ಏನಾಯ್ತು?
ನಾ ಕಂಡಾಪಟ್ಟಿ ಬಂಗಾರ ಹೊತ್ತು ಕೇಳ್ತಾಳತ್ ಮಾಡಿದ್ನಿ.
ಏನು ಕೇಳು?
ಈ 3 ರೂಪಾಯಿ ಮುತ್ತಿನ ಸರ ಕೇಳ್ತಾಳ, ಕೊಡು.
ಈ 3 ರೂಪಾಯಿ ಮುತ್ತಿನ ಸರನ ನಿನ್ ಕಣ್ಣಿಗೆ 3 ರೂಪಾಯಿ ಕಾಣ್ತದ.
ಹಾ. ಮತ್ತಿದೇನು 3 ತರ ಐತಿಲ್ಲ ಅದು?
ಏ, ಇಡೀ ಬ್ರಹ್ಮಾಂಡ ಇದ್ರಲ್ಲಿ ಅದ, ನೀನು ಇದ್ರಲ್ಲಿ ಅದಿ, ಇದ್ರ ಸೃಷ್ಟಿ ಎಲ್ಲ ಇದ್ರಲ್ಲಿ ಅದ. ನಿನ್ನ ಕಣ್ಣಿಗೆ 3 ರೂಪಾಯಿ ಕಾಣ ಹೀಗೆ ಕೊಡ್ಲಿಕ್ಕೆ ಬರಂಗಿಲ್ಲ, ಬರುದಿಲ್ಲ.
ಯಾಕ?
ಪರಮಾತ್ಮರ ಬಂದು ಕೇಳಿದ್ರೆ ಏನ್ ಹೇಳೋದು?
ನಿನಗೆ ಗಂಡಗ್ ಬಾಳೆ ಮಾಡಕ್ ಬಂದಿಲ್ಲ.
ಯಾಕ?
ಏನ್ ಹ್ಯಾಂಡ್ರಂತಾನೋ ಮಕ್ಕಳತಾನ ಏನಂತಾನೋ, ಯಾಕಡೆ ಹೋಕಣ ಆ ಕಡೆ ಹೋಗ್ಬಿಟ್ರ.
ಹೌದಾ? ಎಲ್ಲ ಬಿಡು.
ಯವ್ವ, ಈಗ ಇದನ್ನ ಕೊಡೋದು ಬಿಟ್ಟೆ ತಿಳಿ ಪರಮಾತ್ಮ ಬರ್ಲಾರ್ದಂಗ ಮಾಡ್ತಾಳಾಕಿ.
ಹೀಗೂ ಮಾಡ್ತಾಳು.
ಒಂದ್ ಮಾಡ್ತಾಳೋ ಎರಡು ಮಾಡ್ತಾಳೋ ನನ್ನವ. ಮೊನ್ನೆ ಎರಡೂ ದೂತ್ಯಾರನ್ನ ಮಂಗ್ಯಾಣ ಮಾಡಿ ಕುಂಬಿ ಮೇಲೆ ಕುಂದ್ರಸ್ಯಾಳ, 3 ದಿವ್ಸಕ್ಕೆ ತೆಳಗಿಳಿಸ್ಯಾಳ.
ಸೌದ್ಯಾಗ ಕೂತಿದ್ದೆಲ್ಲ ಮ್ಯಾಗ ರಪಾಟಿನ ಹೋಗಿದ್ದೆ.
ಹ್ಮ್. ಅದಕ್ಕವ ಹ್ಞೂ ಕೊಡವ.
ನೀನ ಕೊಡ,
ತಾ, ನಾನು ಕೊಡ್ತೇನೆ.
ನೀನ ಕೊಡ.
ನಾನು ಭಾಳ ದಿವಸ ಹಾಕಿ ಕೊಟ್ಟೆ ಅಲ್ಲ ರಂಜ.
ಏನು?
ರಜೆ.
ಏ ಸರಿ, ಹಿಂದಕ್ಕೆ ಸರತ್ ನಿಂದ್ರ.
ನೀ ತಲೆ ಮೇಲೆ ಕೈ ಇಟ್ಕೋಬೇಡ.
ಯಾಕೆ, ಏನಾತ ಹೇಳಿಲಿ.
ಆತ.
ನೇನ ನೇನ.
ನನ್ನ ಕೈಲೇ ತಗೋದು ಐತವ.
ಅಲ್ಲ, ಬಾಯಲ್ಲಿ.
ಹಾ.
ನೀನು ನಿಮ್ಮ ದರ್ಶನಿ ಮಂದಿರದಾಗ ಯಾರು?
ಆಳ.
ಆಳ ಮನುಷ್ಯ.
ಹಾ.
ಹೌದಲ್ಲ?
ಹಾ.
ದಾನ ಮಾಡ್ಬೇಕಾದ್ರೆ ಸ್ವತಃ ಮನಿ ಮಾಲಕರು ದಾನ ಮಾಡ್ಬೇಕು.
ಹೌದು.
ಆಳುಗಳು ಆಳಾಗೆ ಇರ್ಬೇಕು ಹೊರತಾಗಿ ಅರಸಾಗಿರ್ಬಾರ್ದು.
ಹೌದು.
ದಾನ ಮಾಡ್ಬೇಕಾದ್ರೆ ಸ್ವತಃ ಮನಿ ಮಾಲಕರು ದಾನ ಮಾಡ್ಬೇಕು. ನೀ ದಾನ ಮಾಡೋ ಕೈ ಅಲ್ಲಿ.
ಯಾರು?
ಇವ.
ಆಗ ನೀನೇ ಬರ್ಬರ್ತ ಹಿಂಗ್ಯಾಕೆ ಮಾತಾಡಕತ್ತಿದಿ?
ಹೆಂಗ?
ನನ್ನ ಕೈಗೆ ಏನಾಗ್ಯಾವ? ಹುಣ್ಣತ್ತೆ ಅವ್ರ ಕತ್ತೆ ತದ್ದತ್ತೇವ, ಬೇಕಾದವ್ರು ಬಾಯಾಗ ಇಟ್ಕೋತಂತಾರ.
ಅದ್ಯಾವ್ದು ಕನಗೇಡಿ ನಿನ್ನ ಕೈ ತಗೊಂಡ್ ಬಾಯಾಗ ಆಗ ನಿನ್ನ ಕೈಯಿಂದ ನನಗೆ ತಗೊಳಂಗಿಲ್ಲ, ಅದು ನನಗೆ ಬೇಕಾಗಿಲ್ಲ.
ನಾನ ಕೊಟ್ಟಿಲ್ಲ. ಯಾವ ನೀನ ಕೊಟ್ಟು ಬಿಡವ.
ಆಕಿ ಕೈಯಾರ ನನ್ನ ಕೊರಳೊಳಗೆ ಹಾಕ್ಬೇಕು.
ಬೇಕಾದವ್ರು ಬಾಯಾಗ ಇಟ್ಕೋತಂದ್ರ ನಾನ ಕೊಟ್ಟಿಲ್ಲ.
ಅದ್ಯಾವ್ದದು?
ಕೊರಂಜಿ ಮುತ್ತಿ ಸರತು ನನ್ನ ಪರಮಾತ್ಮನ ಬೇಗನೆ ಕೊಟ್ಟು ಕಳಿಸಿಬಿಡು.
ದೋತೆ.
ಓರಿ.
ಈಗ ನಂದು ನನಗೆ ಮುಟ್ತ್ ನೋಡು.
ಆ.
ಈಗ ಸದ್ಯ ನಂದು ನನಗೆ ಮುಟ್ತಂತ ಹೇಳಿದೆ.
ಹಾ.
ದೂತೆ.
ಓರಿ.
ನಾ ಏನಿಲ್ಲ.
ನೀ ಎಲ್ಲ
ಕೊರವಂಜಿ ಎಲ್ಲ ಪರಮಾತ್ಮರ ಏನಿಲ್ಲ.
ಹೇಳಿದೇವ ಚಂಡಾಳ್, ನಾ ಕೇಳಿಲ್ಲ.
ತಿಳ್ಕೊಬೇಕಲ್ಲ ಹೇಳಿದ್ರು.
ಯವ್ವ, ಏನು ನಿನ್ನ ಮೂಗ ಯವ್ವ?
ಹ.
ವಾಸನೆ.
ಇಂಥ ಮೂಗ ನಾನು ಎಲ್ಲಿ ನೋಡಿಲ್ಲ.
ಏನ್ ಮಾಡ್ತಿ?
ಅಂದ್ರೆ ವಾಸನೆ ತಗೊಂಡಿದ್ದೆ ಅಲ್ಲಿ.
ನಾ ಯಾಕೆ ತಗೋಲಿ, ನೀನ ತಗೋತಿ
ಪರಮಾತ್ಮರ ಅಂದ್ಕೂಡ ನೀಲ ನೀಲ ಇಲ್ಲಿ.
ತಿಳ್ಕೊಬೇಕಲ್ಲ, ತಿಳ್ಕೊ ಶಕ್ತಿ ಇರ್ಲಿಕ್ಕೆ ಏನ್ ಮಾಡು ನಿಮ್
ಅದಕ್ಕೆ ಹೇಳೇನ್ರಿ.
ರಗಡ್ ಹೇಳಿದೇವ, ನಾವ ಕೇಳಿಲ್ಲವ
ದೋತಿಗಳು ತಗೊಂಡ.
ಯವ್ವ, ಹೆಂಗಪ್ಪ ನಿಂದು?
ಯವ್ವ.
ಏನು?
ಈಗ ಹಂಗ ಓದ್ನಿ.
ಈಗ
ಹ, ಅಪ್ಪ, ಹ್ಯಾಗ ಹೋಯ್ತೇನೆ ಅಂದಿದ್ದಿ?
ಹೌದು ಮತ್ತ. ಅಲ್ಲ, ಮುತ್ತಿನ ಹಾರ ಕೊಡುದಿಲ್ಲ ಅಂದಿದ್ರಿಲ್ಲ?
ಹ. ಹೌದು.
ನಾನು ಮಾಯಾವಿ.
ಹೌದು.
ನನಗೆ ಬೇಕಾದ್ರೂ ಧಾರಣ ಮಾಡ್ಲಿಕ್ಕೆ ಬರ್ತದ.
ಹೌದು.
ಯಾಕಂದರೆ ಹೀಗೆ ನಾನು ಯಾಕೆ ಬರ್ಬೇಕಾಯ್ತು?
ಹಾ. ಯಾಕ್ರಿ?
ಸತ್ಯಭಾಮೆ ಶಕ್ತಿ ಪೂಜೆಯಲ್ಲಿದ್ದಳು.
ಹೌದು.
ನಾನು ಪುರುಷ ವೇಷದಿಂದ ಬಂದದ್ದಾದರೆ ಸುಟ್ ಭಸ್ಮ ಆಗ್ಬೇಕಂತ ನೇಮ ಅದ.
ಹೌದು. ಹೌದು.
ಹೌದಲ್ಲೋ?
ಹೌದಲ್ಲ.
ಆದ ಕಾರಣ ಸ್ತ್ರೀ ರೂಪ ಧಾರಣ ಮಾಡ್ಬೇಕಾಯ್ತು.
ಹಾ. ಹೌದು.
ಕೊರವಂಜಿಯಾಗಿ.
ಭಗವಂತ,
ನನ್ನ ಮಾತು ನನಗೆ ಮುಟ್ಟ್ಯದ.
ನಿನ್ನ ಮಾಯಾಜಾಲ ಋಷಿ ಮುನಿಗಳಿಗೆ ಅರ್ಥ ಆಗಿಲ್ಲ.
ಹಾ.
ನಮ್ಮಂತವ್ರ ಪಾಡೇನು ಭಗವಂತ? ನಿನ್ನ ಮಾತು ನಿನ್ನಂತೆ ಆಯ್ತು.
ಹೌದು.
ತಾಯಿಯವ್ರ ಮಾತು ಅವ್ರು ಕೊಡುದಿಲ್ಲ, ಈ ರೂಪ ಕೃಷ್ಣ ರೂಪ ಕೊಡುದಿಲ್ಲ ಅಂದಿದ್ರು, ಅವ್ರು ಕೃಷ್ಣ ರೂಪ ಕೊಟ್ಟಿಲ್ಲ. ಅವ್ರ ಮಾತು ಅವರಂತೆ ಆಯ್ತು.
ಆಗ್ಲಿ.
ನೀವೇನ್ ಹೇಳಿದ್ರಿ? ಯಾವುದೇ ರೂಪದಿಂದ ಬಂದು ಹೋದೇ ತೀರ್ಥನಂತ ನೀವ್ ಹೇಳಿದ್ರಿ.
ಹೌದು.
ನಿಮ್ಮ ಮಾತು ನಿಮ್ಮಂತೆ ಆಯ್ತು.
ಆಗ್ಯದ.
ಹಿರಿಯರ್, ನಾ ಏನ್ ಹೇಳಿದ್ದೀನ್ರಿ? ಎಲ್ಲಾರು ನೀವು ಹಿಂಗ ಕುಂತ್ರಿ ಇವ್ರನ್ನ ಕೂಡಿಸ್ತಾನಂತ ಹೇಳಿದ್ನಿಲ್ರಿ. ನನ್ನ ಮಾತು ನನ್ನಂತೆ ಆಯ್ತು. ಇನ್ನೆಲ್ಲಾರು ಕೂಡಿಕೊಂಡು ಸಂತೋಷದಿಂದ ಮಂದಿರಕ್ಕೆ ಹೋಗೋಣ್ರಿ.
ಆಗ್ಲಿ ಆಗ್ಲಿ.
ಬಂಧುಗಳೇ, ಇಲ್ಲಿವರೆಗೆ ಕೃಷ್ಣ ಪಾರಿಜಾತವನ್ನು ತಾವೆಲ್ಲರೂ ಕೇಳಿದಿರಿ. ಏನೋ ಈ ಕಂಪ್ನಿಯಲ್ಲಿ ನಾವು ಮಾಡುವಂಥ ಈ ಕಲಾ ಸೇವೆಯಲ್ಲಿ ಏನೋ ನಾಲ್ಕಾರು ತಪ್ಪು ತಡಿಗಳಾದರೂ ಅವನ್ನೆಲ್ಲವನ್ನು ಮನ್ನಿಸಿ ಒಪ್ಪಿದ್ದನ್ನಷ್ಟೇ ಸ್ವೀಕಾರ ಮಾಡ್ಬೇಕಂತ ಹೇಳಿ ಈ ಸಭಿಕರಲ್ಲಿ ನನ್ನ ಪರವಾಗಿಯೂ ಹಾಗೂ ನನ್ನ ತಂಡದ ಪರವಾಗಿಯೂ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸುತ್ತಾ ಇನ್ನು ಮೇಲೆ ನಾವು ನಮ್ಮ ಕಾರ್ಯಕ್ರಮಕ್ಕೆ ನಾವು ಮಂಗಲ ಮಾಡ್ತಾ ಇದ್ದೀವಿ. ಹಾ, ಜಯ ಜಯ ಮಂಗಲ ಜಯ ಮಂಗಲ ರಾಮನಿಗೆ.
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮನಿಗೆ.
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮನಿಗೆ.
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮನಿಗೆ.
ನೇರೋಳಿದ್ದವನಿಗೆ ಬಾರ ಪತ್ತವನಿಗೆ.
ನೇರೋಳಿದ್ದವನಿಗೆ ಭಾರ ಪೊದ್ದವನಿಗೆ.
ಭೂಮಿಯ ಬಗೆದವಗೆ ಕರಳ ಹರಿದವನಿಗೆ.
ಭೂಮಿಯ ಬಗಿದಾಗೆ ಕರಳ ಹರಿದವನಿಗೆ.
ಬತ್ತಲ ನಿಂತವನಿಗೆ ತೇಜ ನೇರಿದವಗೆ.
ಬತ್ತಲ ನಿಂತವನಿಗೆ ತೇಜಿ ನೇರಿದವಗೆ.
ಭಕ್ತರ ಸಲಹುವ ನಮ್ಮ ಪುರಂದರ ವಿಠಲಗ ಜಯ ಮಂಗಳ ಜಯ ಮಂಗಳ. ಬೋಲ ಪುಂಡಲೀಕ ವರದರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ ಪಂಡರಿನಾಥ ಮಹಾರಾಜ ಕಿ ಮೌಲಿ ಜ್ಞಾನೇಶ್ವರ ಮಹಾರಾಜ ಕಿ ಸಕಲ ಸಾಧು ಸಂತ ಮಹಾರಾಜ ಕಿ
ಜೈ. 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 ಜೈ ಬಾಬಾ ಬಾಳಯಪ್ಪ ಅಪ್ಪ ಸಾಹೇಬ.
ಬಾಪ.
ಬಾಳಯ್ಯ ಸರ್.
ಬಾಳಯಪ್ಪ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಮಂಗಲಂ ಜೈ ನಮ ಪಾರ್ವತಿ ಪತಿಶ್ವರ ಮಹಾದೇವ ಲಕ್ಷ್ಮೀ ರಮಣ ಗೋವಿಂದ ಗೋ.